ಶಿವಲಿಂಗೇಗೌಡ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ ಪ್ರಧಾನಿ ಶ್ರೀಯುತ H D Deve Gowda. S C S T J D S ಕಾರ್ಯಕರ್ತರ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಸಂದರ್ಭ. ಹಾಸನ ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರ ವಿರುದ್ಧ ಗುಡುಗಿದ ಗೌಡರು, ನಾನಿನ್ನೂ ಬದುಕಿದ್ದೇನೆ, ಮುಂದೆ ಅರಸೀಕೆರೆಯಲ್ಲಿ ಸಂತೋಷ್ ಎಂಎಲ್ಎ ಆಗುವುದನ್ನ ಕಣ್ಣಿಂದ ನೋಡುತ್ತೇನೆ, ನಾನೇ ಬರ್ತೇನೆ, ಅವರನ್ನು ಗೆಲ್ಲಿಸುತ್ತೇನೆ ಎಂದು ಅಬ್ಬರಿಸಿದರು. ಜಿಲ್ಲಾ JDS ಸಮಾವೇಶದಲ್ಲಿ ಮಾತನಾಡಿದ ಅವರು, ನಿನ್ನೆ Congress ಅಭ್ಯರ್ಥಿ ನಿಲ್ಲಿಸಿಕೊಂಡು ಕಟ್ಟಾಯದಲ್ಲಿ JDS ಅಭ್ಯರ್ಥಿ ದೌರ್ಜನ್ಯ ದರ್ಪ ತುಳಿಯಬೇಕು ಅಂತ ಅರಸೀಕೆರೆಯ ಮಹಾನುಭಾವರು ಭಾಷಣ ಮಾಡಿದ್ದಾರೆ. ಪ್ರಜ್ವಲ್ ಏನು ದೌರ್ಜನ್ಯ ಮಾಡಿದ್ದಾರೆ ಹೇಳಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೇವಣ್ಣ ಅರಸೀಕೆರೆ ಶಾಸಕರನ್ನು ಬೆನ್ನಿಗೆ ಕಟ್ಟಿಕೊಂಡು ಕೆಲಸ ಮಾಡಿದ್ರು. ಈಗ ಹಾಸನದಲ್ಲಿ ನಡೆದ ಜಿಲ್ಲಾ JDS ಎಸ್ಸಿ ಎಸ್ಟಿ ಸಮಾವೇಶದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಅರಸೀಕೆರೆ JDS ಮುಖಂಡ ಎನ್ಆರ್ ಸಂತೋಷ್ ಅವರ ಕೈ ಹಿಡಿದಿತ್ತೆ ಶಾಸಕ ಶಿವಲಿಂಗೇಗೌಡರ ವಿರುದ್ಧ ಹೋರಾಟದ ಕಿಚ್ಚು ತುಂಬಿದರು. ಮಹಾನುಭಾವನ ತಲೆಗೆ ನಂಜು ಬಂದಿದೆ, ಕಾಲ ಬರುತ್ತೆ, ಮಾತಿನ ಮೇಲೆ ಎಚ್ಚರಿಕೆ ಇರಲಿ ಎಂದು ಶಿವಲಿಂಗೇಗೌಡ ಅವರಿಗೆ ವಾರ್ನಿಂಗ್ ಮಾಡಿದರು. ಈಗ ಅರಸೀಕೆರೆಗೆ ಹೇಮಾವತಿ ಕುಡಿಯುವ ನೀರು ತಂದುಕೊಟ್ಟವರು ಯಾರು? ಸಾವಿರಾರು ಕೋಟಿ ವ್ಯಯಿಸಿರುವ ಎತ್ತಿನಹೊಳೆ ಯೋಜನೆ ನೀರು ಅರಸೀಕೆರೆಗೆ ಹೋಗಿದೆಯೇ? ಮಂತ್ರಿ ಮಾಡಲಾಗಿ ಎಂದು siddaramaiah ಅವರು ಕೆಎಚ್ಬಿ ಅಧ್ಯಕ್ಷನ್ನಾಗಿ ಮಾಡಿದ್ದಾರೆ. ಅವರಿಗೆ ಸರ್ಕಾರಿ ಕಾರಿನಲ್ಲಿ ಓಡಾಡುವ ಧಿಮಾಕು, ಗರ್ವದಿಂದ ಪ್ರಜ್ವಲ್ನ ಓಡಿಸಲೇಬೇಕು ಅಂತಿದ್ದಾರೆ. ಆದರೆ ನೀವು ಬಿಡಬೇಡಿ ಎಂದು ಸಭೆಗೆ ವಿನಂತಿಸಿದರು. ನನ್ನ ಕೊನೆಗಾಲದಲ್ಲಿ ಅಪಪ್ರಚಾರಕ್ಕೆ ಮಣಿಯದೇ ಪ್ರಜ್ವಲ್ನನ್ನು ಗೆಲ್ಲಿಸಿಕೊಡಬೇಕೆಂದು ಕೈ ಮುಗಿದು ಮನವಿ ಮಾಡಿದರು.